Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸ್ನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ 30 ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಒಬ್ಬ ವ್ಯಕ್ತಿ ಗೆಲ್ಲಬೇಕೆಂದರೆ ವರ್ಷಗಟ್ಟಲೆಯ ತಪಸ್ಸು ಬೇಕು. ಅವನು ಮಾತನಾಡಬಾರ್ದು, ಅವನ ಕೆಲಸ ಮಾತನಾಡಬೇಕು ಅಂತ ಮಾತಾಡ್ತಾರೆ ಹಿರಿಯರು. ಅವನ ಕೆಲಸ. ತುಂಬ ಜನ ಸದ್ದು ಮಾಡೋದು ಜಾಸ್ತಿ. ಗೆಲ್ಲೋಕ್ ಮೊದಲೇ, ಗೆದ್ದ ನಂತರ ನಾನು ಯಾರು ಗೊತ್ತಾ, ನಾನು ಏನು ಮಾಡಿದೆ ಗೊತ್ತಾ, ನಾನು ಹೇಗೆ ಕಷ್ಟಪಟ್ಟೆ ಗೊತ್ತಾ, ಇವೆಲ್ಲ ಮಾತುಗಳು ಮಾತನಾಡಬಾರದು ಅಂತ ಹೇಳ್ತಾರೆ ಅನುಭವಸ್ಥರು. ನೀವು ನೋಡಿ, ಈ ಒಂದು ಟೈಟಾನಿಕ್ ಪಿಕ್ಚರ್, ಜೇಮ್ಸ್ ಕ್ಯಾಮರೂನ್ ಅನ್ನತಕ್ಕಂಥ ಒಬ್ಬ ಡೈರೆಕ್ಟರ್, ಅದ್ಭುತ. ಅದೊಂದು ಆ ಕಾಲಕ್ಕೆ ಅದು ಒಂದು ಲವ್ ಟ್ರೆಂಡಿಂಗ್ ಮೂವಿ. ನಿಜ ಸ್ಟೋರಿಯನ್ನು ಸ್ವಲ್ಪ ಬದಲಾಯಿಸಿ ಏನೋ ಅದೊಂದು ಮಾಡಿದ್ದಾರೆ. ತುಂಬ ಸೂಪರ್ ಹಿಟ್ ಆಯಿತು. ಅದನ್ನು ಡೈರೆಕ್ಟ್ ಮಾಡಿದವರು ಜೇಮ್ಸ್ ಕ್ಯಾಮರೂನ್. ಪಿಕ್ಚರ್ ಏನೋ ಸೂಪರ್ ಹಿಟ್, ಕೋಟಿಗಟ್ಟಲೆ ಬಾಚ್ತು. ಅದರ ಹೀರೋ ಎಲ್ಲಿಗೋ ಲಿಯೋನಾರ್ಡೋ ಡಿಕಾರ್ಪಿಯೋ, ಆಕೆ ಹೀರೋಯಿನ್ನು ಎಲ್ಲೆಲ್ಲಿಗೂ ತಗೊಂಡೋಗಿ ನಿಲ್ಲಿಸ್ಬಿಡ್ತು ಅವರನ್ನು, ಪ್ರತಿಯೊಬ್ಬರನ್ನು.
ಅದೊಂದು ಮಾಸ್ಟರ್ ಪೀಸ್ ಆಗೋಯ್ತು. ಆದರೆ ಈ ಡೈರೆಕ್ಟ್ರು ಮಾಸ್ಟರ್ ಪೀಸೇ, ಎಲ್ಲೋದ್ರೂ ಗೊತ್ತಿಲ್ಲ, ಏನಾದರೂ ಗೊತ್ತಿಲ್ಲ, ಏನೋ ಒಂದು ಪಿಕ್ಚರ್ ತೆಗಿತಿದ್ದಾರಂತೆ ಅಂತ. ಇವನೆಲ್ಲಪ್ಪ ಹೋದ ಇವನು ಅಂತ. ಸರಿಸುಮಾರು 12 ವರ್ಷ ವಾಪಸ್ ಬರ್ತಾರೆ. ಅವರೊಂದು ಮೂವಿಯನ್ನು ಸಿದ್ಧತೆ, ಅದೊಂದು ಟೀಸರು, ಇನ್ನೊಂದು ಟ್ರೇಲರು ಅಂತ ಕುತೂಹಲದಿಂದ ಎಲ್ಲರೂ, ಯಾಕಂದರೆ ಟೈಟಾನಿಕ್ ಬಂದು ಅಂಥದ್ದೊಂದು ಮಾಸ್ಟರ್ ಪೀಸ್ ಕೊಟ್ಟಾಗ ಆ ಡೈರೆಕ್ಟರ್ ಮೇಲೆ ತುಂಬ ಹೆಚ್ಚಿದ ಆ ಒಂದು ಕನಸುಗಳೆಲ್ರಿಗೂ. ಈ ಬಾರಿ ಏನಂತಂದಿದ್ದಾನೆ, ಬಟ್ 12 ವರ್ಷ ಎಲ್ಲಪ್ಪ ಹೋಗ್ಬಿಟ್ಟ ಅಂತ ನೇರವಾಗಿ ಪ್ರಶ್ನೆ ಕೇಳ್ತಾರೆ ಜೇಮ್ಸ್ ಕ್ಯಾಮರೂನನ್ನು. ಅಲ್ಲ ಸರ್, ಎಲ್ಲೋಗ್ಬಿಟ್ಟಿದ್ರಿ 12 ವರ್ಷ, ಎಲ್ಲೂ ಕಾಣಿಸ್ಲೇ ಇಲ್ಲ, ನಿಮ್ಮ ಹವಾ ಇಲ್ಲ, ಏನು ಒಂದು ಇಂಟ್ರೂಸ್ಗಿಲ್ಲ, ಇನ್ನೊಂದಕ್ಕಿಲ್ಲ, ಹಾಗೆ ಹೇಗೆ ಅಂತ. ಇಲ್ಲ, ನಾನು ಕೆಲಸ ಮಾಡುವಾಗ ಮಾತನಾಡೋಲ್ಲ, ನನ್ನ ಕೆಲಸ ಮಾತನಾಡಬೇಕಷ್ಟೇ ನನಗೆ ಗೊತ್ತಿರೋದು, ನಾನು ಮಾತನಾಡೋದಿಲ್ಲ. ನಾನೇನು ಮಾಡ್ತಿದ್ದೆ, ನಾನು ಅದು ಮಾಡ್ತಿದ್ದೀನಿ, ನಾನು ಇದು ಮಾಡ್ತಿದ್ದೀನಿ, ನಾನು ಅದು ಆಗ್ತಿದ್ದೀನಿ. ತುಂಬ ಜನ ನಾವು ಈ ತಪ್ಪುಗಳನ್ನು ಮಾಡ್ತೇವೆ. ಗೆಲ್ಲುವುದಕ್ಕೆ ಮೊದಲೇ ನಮ್ಮ ಸೀಕ್ರೆಟ್ಸ್ ನಾವೇ ಬಿಟ್ಕೊಡ್ತೇವೆ ನಮ್ಮ ಎದುರಾಳಿಗಳ ಹತ್ರ. ಗೆಲ್ಲುವುದಕ್ಕೆ ಮೊದಲೇ ನಮ್ಮ ಸೀಕ್ರೆಟ್ಸನ್ನು ಬಿಟ್ಟುಕೊಡ್ತಿದ್ದೇವೆ, ಹೇಳ್ಕೊಬಿಡ್ತೇವೆ. ಅರ್ಥ ಅದೇ ದಿಷ್ಟಿಯಾಗಿ ಬಿದ್ದೋಗ್ಬಿಡೋದು. ನನಗೆ ಈಗಲೂ ನೆನಪಿದೆ, ಶ್ರೀ ಮಂಜುನಾಥ ಒಂದು ಪಿಕ್ಚರ್ ಬರುತ್ತೆ ಕನ್ನಡದಲ್ಲಿ. ಅಂಬರೀಷ್ ಅವರಿದ್ದಾರೆ, ಸುಮಲತಾ ಅವರಿದ್ದಾರೆ, ಅರ್ಜುನ್ ಸರ್ಜಾ ಅವರಿದ್ದಾರೆ, ಸೌಂದರ್ಯ ಅವರಿದ್ದಾರೆ, ಚಿರಂಜೀವಿ ಇದ್ದಾರೆ. ಎಂಥ ಮೂವಿ ಗೊತ್ತಾ? ಪರಾಕಾಷ್ಠತೆ ಆವತ್ತಿನ ಕಾಲಕ್ಕೆ ಅದು. ಮಲ್ಟಿ ಸ್ಟಾರರ್ ಅಂಬರೀಷ್ ಅವ್ರನ್ನ ಹಾಕ್ಕೊಳ್ಳೋದು, ಮೇಡಮ್ ಸುಮಲತಾ ಅವ್ರನ್ನ ಹಾಕ್ಕೊಳ್ಳೋದು, ಅರ್ಜುನ್ ಸರ್ಜಾ, ಸೌಂದರ್ಯ, ಚಿರಂಜೀವಿ, ಒಬ್ಬರ ಇಬ್ಬರ ದಿಗ್ಗಜರುಗಳು. ಆ ಮೂವಿಯ ನಿರ್ಮಾಪಕ ಇನ್ಯಾರೂ ಅಲ್ಲ, ಜಯಶ್ರೀ ದೇವಿ ಅಂತ. ಏನದು ಅಷ್ಟು ದೊಡ್ಡವ್ರನ್ನ ಹಾಕ್ಕೊಂಡು ಕೋಟಿಗಟ್ಟಲೆ ಒಬ್ಬೊಬ್ಬರು ಸಂಭಾವನೆ ತೆಗಿತಾರೆ. ಆ ಸಮಯದಲ್ಲಿ ಅವರು ಒಂದು ಪೇಪರಲ್ಲೆಲ್ಲ ಒಂದು ಅವ್ರ ಬರ್ಡೇಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ದೊಡ್ಡದಾಗಿ ಅವ್ರ ಫೋಟೋ ಹಾಕಿ ಒಂದು ಪ್ಯಾನ್ ಇಂಡಿಯಾ ಮೂವಿ ಒಂದು ನನಗೆ ನೆನಪಿರೋ ಹಾಗೆ ವಂದೇ ಮಾತರಂ ಅನ್ನತಕ್ಕಂಥದ್ದು ಇರಬೇಕು ಅಂತ ಅನ್ಕೋತಾನೆ. ಹಾಕಿ ಮಾಡ್ತಾರೆ. ಅದ್ರದ್ದು ಒಂದು ಫೋಟೋಸ್ ಎಲ್ಲ ಹಾಕಿ ದೊಡ್ಡದಾಗಿ. ನೀವು ನಂಬಲ್ಲ, ನೆಕ್ಸ್ಟ್ ವೀಕಿದ್ದಲೇ ಅವರಿಗೆ ನಾನಾ ಸಮಸ್ಯೆಗಳು ಉಟ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಆ ಪಿಕ್ಚರ್ ಸ್ಟಾರ್ಟ್ ಆಗ್ತಿದ್ದಾಗೆಯೇ ಮಂಜುನಾಥ ರಿಲೀಸ್ ಆದಮೇಲೂ ಕೂಡ ದುಡ್ಡು ಮಾಡಲಿಲ್ಲ. ಈ ಮೂವಿ ಅಂತೂ ಅವ್ರನ್ನ ಮುಳುಗಿಸ್ಬಿಡ್ತು. ನಾನಾ ಕೇಸುಗಳು, ಇನ್ನೊಂದು ಚೆಕ್ ಬೌನ್ಸುಗಳು ಎಲ್ಲಿಗೋ ತಗೊಬಂದು ನಿಲ್ಲಿಸ್ಬಿಡುತ್ತೆ. ಕಾರಣ ಏನು ಗೊತ್ತಾ? ಕಣ್ದೃಷ್ಟಿ, ಕೆಡು ದೃಷ್ಟಿ.
ಯಾರೋ ಇದು ಗೆಲ್ತಿರೋದು, ಎಲ್ಲಿಂದಲೋ ಬಂದ್ಬಿಟ್ಟು, ಎಲ್ಲಿಂದಲೋ ಈ ಅಮ್ಮ ಒಂದು ಹೆಣ್ಣು, ಒಂದು ಹೆಂಗಸು, ಇಷ್ಟು ದೊಡ್ಡದು, ಈ ರೀತಿಯ ಈ ತಾಕತ್ತ ಅನ್ನತಕ್ಕಂಥದ್ದು. ಗೆಲ್ಲೋ ಮೊದಲು ಹೇಳಬಾರದು, ನಮ್ಮ ಕೆಲಸ ಮಾತನಾಡಬೇಕು, ನಾವು ಯಾರು ಅನ್ನತಕ್ಕಂಥದ್ದು ಕೂಡ ಗೊತ್ತಾಗಬಾರದು ಅನ್ನತಕ್ಕಂಥದ್ದು ಹೇಳ್ತಾರೆ. ಗೆದ್ದ ಮೇಲೆ ನಮ್ಮ ಕೆಲಸವನ್ನ ನೋಡಿ ಎಲ್ಲರೂ ಮಾತಾಡಬೇಕು, ಚಪ್ಪಾಳೆ ತಟ್ಟಬೇಕು, ಏನೋ ಕೆಲಸ ಇದು, ಏನೋ ಸಾಧನೆ ಮಾಡಿಟ್ಟು ಹೋಗಿದ್ದಾನೆ ಆ ಮನುಷ್ಯ, ಹಬ್ಬಬ್ಬ ಅನ್ನತಕ್ಕಂಥದ್ದು ಇರಬೇಕು. ತುಂಬ ಲಕ್ಷದಲ್ಲಿ 99,999 ಜನ, ಕೋಟಿಗಳಲ್ಲಿ 99,99,999 ಜನ ಯಾಕೆ ಫೇಲ್ಯೂರ್ ಆಗ್ತಿದ್ದೀರಿ ಅಂದರೆ, ನೀವು ಮಾಡೋ ಕೆಲಸಕ್ಕೆ ಮೊದಲೇ, ಸಾಧನೆ ಮೊದಲೇ ಹೇಳ್ಕೊಬಿಡ್ತೀರಿ. ನಾನು IAS ಸಿದ್ಧತೆ ಮಾಡ್ತಿದ್ದೇನೆ, you are failed ಅರ್ಧ ಆಲ್ರೆಡಿ. ನೀವು ಇನ್ನೊಬ್ಬ ಕಣ್ಣಿಗೆ ಬಿದ್ದುಬಿಟ್ರಿ. ನೀವು ನಾನು ನೀಟಿಗೆ ಪ್ರಿಪೇರ್ ಆಗ್ತಿದ್ದೇನೆ, ನಾನು ಡಾಕ್ಟರ್ ಆಗ್ಲಿಕ್ಕೆ ಹೋಗ್ತೀನಿ, ನಾನು ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗ್ತಿದ್ದೇನೆ, ಬಿದ್ದು ಬಿಡುತ್ತೆ. ಮೊನ್ನೆ ಮೊನ್ನೆ ಕೂಡ ಒಂದು ಹುಡುಗ, ನೀವು ಹೇಳಿದ್ರಿ ಗುರುಗಳೇ, ನನಗಿದಾಗೋಯ್ತು, ಒಂದು ಪುಟ್ಟ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದಾನೆ, ಕೈ ತುಂಬ ಸಂಬಳ, ಒಂದು 10-15 ವರ್ಷದಿಂದ ಒಂದು 50,000 ರೂಪಾಯಿ ಸಂಬಳಕ್ಕೆ ಬಂದಿದ್ದಾನೆ, 15,000ದಿಂದ. ಒಂದು ಹೋಟ್ಲ್ ಇಡ್ತೀನಿ ಅಂತ ಪ್ಲ್ಯಾನಿಂಗ್ ಸ್ಟಾರ್ಟ್ ಮಾಡಿದ್ದಾನೆ, ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ಕೊಬಿಟ್ಟಿದ್ದಾನೆ, ರಿಲೇಟಿವ್ಸ್ ಹತ್ರ ಎಲ್ಲ ಹೇಳ್ಕೊಬಿಟ್ಟಿದ್ದಾನೆ. ದೊಡ್ಡ ಕನಸು, ಒಂದು ಟಿಫನ್ ಸೆಂಟ್ರು ಇನ್ನೊಂದು ಒಂದು ಏನೋ ರೆಡಿ ಮಾಡ್ಕೊಂಡಿದ್ದಾನೆ, ದೊಡ್ಡದಾಗಿ ಹೇಳ್ಕೊಬಿಟ್ಟಿದ್ದಾನೆ. ನೀವು ನಂಬೋಲ್ಲ, ಮೂರೇ ಮೂರು ವಾರಕ್ಕೆ ಮುಗುಚಾಕೋಬಿಡ್ತು. ಕೆಲಸ ಬಿಟ್ಟು ಬಂದು ಅವ್ನು ಸ್ಟಾರ್ಟ್ ಮಾಡಿದ ತಕ್ಷಣ ಏನು ಅವನ ಫ್ರೆಂಡ್ಸು, ರಿಲೇಟಿವ್ಸು, ಕೊಲೀಗ್ಸು ಎಲ್ಲರೂ ಏನೋ ಹೆಂಗೋ ನಡೀತಿದೆ, ದಿನ ಅವನಿಗೆ ಫೋನು, ಹೇಗೆ ನಡೀತಿದ್ಯೋ, ಹೆಂಗೆ ಬರ್ತಿದ್ಯೋ, ಎಷ್ಟು ಬಿಸ್ನೆಸ್ ಆಗ್ತಿದೆಯೋ, ಎಷ್ಟು ವರ್ಕರ್ಸ್ ಇಟ್ಟಿದೆಯೋ, ಏನು ಖರ್ಚಾಗ್ತಿದೆಯೋ ಗೊತ್ತಾಗಬಾರದು. ನಮ್ಮ ಗೆಲುವು, ನಮ್ಮ ಪ್ರಯತ್ನಗಳು ಗೊತ್ತಾಗಬಾರದು. ನಮ್ಮ ಕೆಲಸ ಮಾತಾಡಬೇಕು. ಏನೋ ಒಂದು ಪುಟ್ಟದ್ ಮಾಡ್ಕೊಂಡು ಹೋಗ್ತಿದ್ದೀನಿ, ಏನೋ ಒಂದು ನಡೆಸ್ತಿದೆ. ಜೋರಾಗಿ ಉರಿಯೋ ದೀಪ ಆರಲಿಕ್ಕೆ ಅನ್ನತಕ್ಕಂಥ ಮಾತಿದೆ. ತುಂಬ ಜೋರಾಗಿ ಉರಿತಿದೆ, ಪಟ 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 ಅಂದರೆ ಅದು ಆರೋಗ್ಲಿಕ್ಕೆ. ಸೈಲೆಂಟಾಗಿ ಉರಿತಿದೆ ನೋಡಿ, ಆ ಕಾಳಹಸ್ತಿಯಲ್ಲಿ ದೀಪ ಯುಗ ಯುಗಾಂತರಗಳಿಂದಲೂ ಉರಿಯುತ್ತಿದೆ. ಅದು ಗೊತ್ತಾಗುತ್ತೆ. ನಾವು ಮನುಷ್ಯ ಇಟ್ಟ ದೀಪ ಬಂದು ಹಿಂಗೆ ಅನ್ನಲ್ಲ ಮಕ್ಕಳೇ, ಮನುಷ್ಯನಿಟ್ಟ ದೀಪ ಹೀಗೇ ನಿಂತಿರುತ್ತೆ. ಆಗಲಿಂದಲೂ ಬ್ರಹ್ಮ ಬೆಳಗಿಸಿದ ದೀಪ ಅಂತ ಕೂಡ ಮಾತಾಡ್ತಾರೆ. ಆ ಕಾಳಹಸ್ತೇಶ್ವರ ಸಾನ್ನಿಧ್ಯದಲ್ಲಿ ಇನ್ನೊಂದು ದೀಪ ಜೋರಾಗಿ ಹಿಂಗಾಡ್ತಿರುತ್ತೆ ಶಿವಲಿಂಗದ ಪಕ್ಕದಲ್ಲಿ. ಅಂದ್ರೆ ಅದು ವಾಯುಲಿಂಗ, ಗಾಳಿ ಇದೆ ಅಂತ ನೋಡಿ. ನಾವಿಟ್ಟು ದೀಪ ಹಿಂಗೂ ಅನ್ನಲ್ಲ ಹಂಗೂ ಅನ್ನಲ್ಲ, ಸುಮ್ಮನೆ ಯಾವಾಗಲೂ ಒಂದು ಸಣ್ಣಕ್ಕೆ. ಮನುಷ್ಯ ನಿರ್ಮಿತ ದೀಪ ಹಿಂಗಂತಿದೆ.
ಬ್ರಹ್ಮ ನಿರ್ಮಿತ ದೀಪ ಜೋರಾಗಿ ಹಿಂಗೆ ಅನ್ನುತ್ತೆ, ಆರಲ್ಲ. ಅಲ್ಲಿ ಗಾಳಿ ಇದೆ ಒಳಗಡೆ, ಅಷ್ಟು ಒಂದು ಕಿಟಕಿ ಇಲ್ಲ, ಏನೂ ಇಲ್ಲ, ಬಾಗ್ಲಾಕ್ಬಿಟ್ಟು ಬರ್ತಾರೆ, ಉರಿತಲೇ ಇದೆ. ಎಷ್ಟು ಸಹಸ್ರಾರು ವರ್ಷಗಳಿಂದ ಉರಿತಿದೆ. ಆ ರೀತಿ ಇರಬೇಕು ಅಂತ ಹೇಳ್ತಾರೆ. ನಾವು ಮಾಡೋ ಕೆಲಸ ಗೊತ್ತಾಗಬಾರ್ದು, ನಮ್ಮ ಕೆಲಸ ಗೊತ್ತಾಗಬೇಕು ಲೋಕಕ್ಕೆ. ಯಾರಪ್ಪ ಮಾಡಿರಬೇಕು ಇದು ಅನ್ನತಕ್ಕಂಥದ್ದು. ನೋಡಿ, ಜೇಮ್ಸ್ ಕ್ಯಾಮರೂನ್ ಕೂಡ ಅದೇ ಮಾಡ್ತಾರೆ. ಏನಕ್ಕೆ ಅವರು ಅಷ್ಟು ದೊಡ್ಡವರಾದರು ಅಂದರೆ ಕಾರಣ ತಪಸ್ಸು, ಧ್ಯಾನ, ಕೆಲಸದ ಮೇಲೆ ಗಮನ. ಹೇಳ್ಬಾರ್ದು. ಈಗಲೂ ಕೂಡ ನೋಡಿ, ಕೇಂದ್ರ ಸರ್ಕಾರ ಒಂದು 14,000ಕ್ಕೂ ಮೇಲ್ಪಟ್ಟು SSC ಜಾಬ್ಸನ್ನು short service selection commission ಅಂತ ಹೇಳ್ತಾರೆ, ಬಿಟ್ಟಿದೆ. ಸಿದ್ಧತೆ ಹೆಂಗಿರ್ಬೇಕು ಅಂದರೆ ಸೈಲೆಂಟ್ ಆಗಿರ್ಬೇಕು. ಹೊಡೆದ ಅಂದರೆ ಸಿಕ್ಸರೇ ಹೊಡೆದಿರ್ಬೇಕು, ಗ್ರೌಂಡ್ ಹೊರಗಡೆ ಇರಬೇಕು, ಹೊಡೆದಿರೋ ಕಪ್ಪು ಕೂಡ ಗೊತ್ತಾಗಬಾರ್ದು, ಆ ರೀತಿ ಇರಬೇಕು. ಸೈಲೆಂಟಾಗಿ ಬಂದ ಕಣೋ, ಸೈಲೆಂಟಾಗಿ ಕೆಲಸ ಮಾಡು, ಹೋಗಿದ್ದಾನ ಕಣೋ ಅನ್ನತಕ್ಕಂಥದ್ದು ಇರಬೇಕು. ತುಂಬ ಸದ್ದು ಮಾಡೋಕ್ಕೋದ್ರೆ ಅನಾಹುತಗಳೇ ಆಗೋದು. ನಿಮ್ಮ ಮೇಲೆ ಲಕ್ಷ ಜನರ ಕಣ್ದಿಷ್ಟಿ ಬಿದ್ದುಬಿಡುತ್ತೆ, ಇವನೇನೋ ನಮಗ್ ಮೀರಿ ಎದ್ದು ಬಿಡ್ತಾನ, ಇವನು ಗೆದ್ದು ಬಿಡ್ತಾನ. ಜಯಶ್ರೀ ದೇವಿಯವರು ಮುಳುಗೋಗ್ಬಿಟ್ರು ಮಕ್ಕಳೇ. ಅಷ್ಟು ದೊಡ್ಡ ನಿರ್ಮಾಪಕಿ, ಮಾಡೋದು ಗೊತ್ತಾಗಬಾರ್ದು, ತಪಸ್ಸಿನ ಥರ. ಅವತ್ತು ಜೇಮ್ಸ್ ಕ್ಯಾಮ್ರೂನ್ ಅದೇ ಮಾತನ್ನೇ ಹೇಳ್ತಾರೆ, ನನ್ನ ಬಗ್ಗೆ ಯಾಕ್ರಿ, ನನ್ನ ಕೆಲಸದ ಬಗ್ಗೆ ಗೊತ್ತಾಗಬೇಕು, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ನನ್ನಿಂದ ಆಯಿತು, ನಾನು ಅದು ಅದೆಲ್ಲ ಬೇಡ, ಜಸ್ಟ್ ಪ್ರೆಸೆಂಟೆಡ್ ಇದನ್ನೊಂದು ಸಣ್ಣದಾಗಿ ಹಾರೈಸಿ ಅಷ್ಟೇ ಕೆಲಸವನ್ನು ಅಂತ. ನೋಡಿ, ಆ ಮೂವಿ ಬಂತು, ಆ ಮನುಷ್ಯ ರಿಲೀಸ್ ಮಾಡಿದ 12 ವರ್ಷಗಳ ತಪಸ್ಸು, ಧ್ಯಾನ, ಪರಿಶ್ರಮ, ಕನಸು ಹೊರಗಡೆ ಬರುತ್ತೆ. ಟೈಟಾನಿಕ್ಗಿಂತಲೂ ಒಂದು 4-5 ಅಲ್ಲ 10 ಪಟ್ಟಷ್ಟು ದುಡ್ಡು ಮಾಡುತ್ತೆ ಅವತಾರ್. ಅದನ್ನು ಒಂದು ದೊಡ್ಡ ಒಂದು ಥಿಯೇಟ್ರಲ್ಲಿ ನೋಡೋದೇ ಒಂದು ಅಂದ, ಅಂಥದೊಂದು ಗಾಢವಾದ ಒಂದು ಸಮುದ್ರದ ಒಳಗಡೆಯ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ ಆ ಮನುಷ್ಯ. ಅದೊಂದು ಒಂದು ರೀತಿ ಟ್ರಾನ್ಸ್ಫಾರ್ಮೇಷನ್. ನಮ್ಮನ್ನು ಹೀಗೆ 3Dನಲ್ಲಿ ನೋಡ್ತಿದ್ವಿ, ಏನೋ ಮೇಲೇನೆ ಬಂದಾಗೆ ಆ ವಿಚಿತ್ರ ವಿಚಿತ್ರವಾದ ಜಂತುಗಳು, ಪ್ರಾಣಿಗಳು, ಏನು ಒಂದು ವಿಸ್ಮಯಕಾರಿ ಲೋಕವನ್ನೇ ಸೃಷ್ಟಿ ಮಾಡಿಬಿಟ್ಟ ಅಂದರೆ ಜೇಮ್ಸ್ ಕ್ಯಾಮರೂನ್ ಮರ್ತೋಗ್ಬಿಟ್ರು, ಅವತಾರ್ ಮಾತಾಡ್ಬಿಟ್ರು. ಯಾರೋ ಇದು ಈ ದಂತಕಥೆನ ಸೃಷ್ಟಿ ಮಾಡಿರೋದು, ಒಂದು ಬರೀ ಒಂದು ಪ್ರಾಣಿಗಳು ಒಂದು ವಿಚಿತ್ರ ರೀತಿಯದ್ದಿದೆ ಅನ್ನತಕ್ಕಂಥದ್ದನ್ನು ಈ ರೀತಿಯೂ ತೋರಿಸಬಹುದಾ? ಕಾನ್ಸೆಪ್ಟ್ is big. ತುಂಬ ಜನಕ್ಕೆ ತುಂಬ ಬೇಗ ಸದ್ದುಗಳನ್ನು ಮಾಡ್ತಾರೆ, ಅಲ್ಲೋಗಿ ತಟಸ್ಥರಾಗಿ ನಿಂತ್ಕೊಬಿಡ್ತಾರೆ. ಅಲ್ಲೊಂದು ಸಿದ್ಧತೆ ಇಲ್ಲ, ತಪಸ್ಸಿಲ್ಲ, ಟೂ ಮಚ್ ಆಫ್ ಟಾಕಟಿವ್. ತುಂಬ ಹೆಚ್ಚು ಮಾತನಾಡೋನು ಗೆಲ್ಲೋಲ್ಲ, ಬರೀ ಮಾತಲ್ಲೇ ಮೈ ಮರೆತು ನಿಂತ್ಕೋತಾನೆ, ಬರೀ ಮಾತಲ್ಲೇ ಈ ಸ್ಟ್ರಕ್. ನಮ್ಮ ಗೆಲುವು ಯಾವ ರೀತಿ ಇರಬೇಕು ಅಂದರೆ ನಮ್ಮ ಕೆಲಸ ಮಾತನಾಡಬೇಕು. ಬರೆದಿಟ್ಕೊಳ್ಳಿ ಇವತ್ತಿಂದ, ಅದು ಏನೇ ಇರಲಿ.
ಅದು ಏನೇ ಇರಲಿ, ಯಾವುದೇ ಇರಲಿ, ನೋ ರಿವೀಲ್ ಮಾಡಬಾರದು, ಮಾಡಬಾರ್ದು. ಅದ ಕೆಲಸ ಮಾತಾಡಲಿ, ಇವನು ನಮ್ಮವನ್ ಕಣೋ, ಇವನು ನಾವು ನೋಡೇ ಇರಲಿಲ್ಲ ಕಣೋ, ಇದೇನೋ ಇದು ಇಂಥದ್ದೊಂದು ಆಗುತ್ತಾ, ಸಾಧ್ಯವಿದೆಯಾ? ಎಸ್, ಇವತ್ತು ತುಂಬ ಜನ ನೀವು ಕಳ್ಕೊಳ್ತಿರೋದು, ನೀವು ಯಾಕೆ ಸೋಲ್ತಿದ್ದೀರಿ ಅಂದರೆ, ನೀವು ನಂಬಲ್ಲ ಮಕ್ಕಳೇ, ಮಸಾಲೆ ವಡೆ ಸಾಮಾನ್ಯವಾಗಿ ಒಂದೇ ರೀತಿ ಇರುತ್ತೆ, ಗಮನಿಸಿ ನೋಡಿ. ಮಸಾಲೆ ವಡೆ ನೋಡೋಕ್ಕೂ ರುಚಿಗೂ ಹೆಚ್ಚು ಕಡಿಮೆ ಒಂದೇ ರೀತಿ ಇರುತ್ತೆ. ಆದರೆ ಮನುಷ್ಯನ ಮನಸ್ಸಿದೆಯಲ್ಲ, ನಾನಾ ರೂಪಗಳನ್ನು ಧರಿಸಿರುತ್ತೆ. ಅವನಷ್ಟು ವಿಕೃತಿ ಇನ್ಯಾರೂ ಇಲ್ಲ. ಅವನು ಸಹಿಸಲ್ಲ ಇನ್ನೊಬ್ಬರ ಬೆಳವಣಿಗೆ. ನನಗೆ ಮೀರಿ ಅವನು ಬರಬಾರ್ದು, ನನಗೆ ಮೀರಿ ಬೆಳಿಬಾರ್ದು, ನನಗೆ ಮೀರಿ. ನಾನು ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೆಲವರಿಗೆ ಮಾರ್ಗದರ್ಶನ ಮಾಡುವಾಗ ಸೈಲೆಂಟಾಗಿ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ನಿಮ್ಮ ಜಾತಕದಲ್ಲಿ ಹವಾ ಇದ್ದಷ್ಟು ಏಟುಗಳು ತಿಂತೀರಿ, ನೋವು ತಿಂತೀರಿ, ನೆಗೆಟಿವ್ ಅಷ್ಟೇ, ಅದಕ್ಕೆ ಮೀರಿ ಸತ್ಯಕ್ಕೆ ಭಾರ ಜಾಸ್ತಿ, ಸುಳ್ಳಿಗೆ ವೇಗ ಜಾಸ್ತಿ ಅನ್ನತಕ್ಕಂಥದ್ದು. ಇದನ್ನು ತುಂಬ ಕಡೆ ನೋಡಿದ್ದಾನೆ. ಅವನನ್ನು ನಂಬಿಕೊಂಡು ನೀವೇನಾದರೂ ಹೋದರೆ, ಇವರೆಲ್ಲ ಚಪ್ಪಾಳೆ ಕಣೋ, ಇವರೆಲ್ಲ ನಮ್ಮನ್ನು ಆರಾಧಿಸ್ತಾರೆ ಕಣೋ, ಪ್ರೀತಿಸ್ತಾರೆ ಕಣೋ, ಅದು ಇದು ಅಲ್ಲ. ನಮ್ಮ ಕೆಲಸವನ್ನು ಅವ್ರು ಪ್ರೀತಿಸ್ಬೇಕು, ನಮ್ಮನ್ನು ಪ್ರೀತಿಸೋ ಕೆಲಸಕ್ಕೆ ಹೋಗಬೇಡಿ. ನಮ್ಮ ಕೆಲಸವನ್ನ, ಮನುಷ್ಯನ ಮನಸ್ಸು ಅಷ್ಟು ವಿಕೃತಿ, ಅವನು ಸಹಿಸಲ್ಲ. ನಿಮ್ಮ ಏಳಿಗೆ, ನಿಮ್ಮ ಬೆಳವಣಿಗೆ ಅವನು ಸಹಿಸುವುದಿಲ್ಲ. ಸುತ್ತಮುತ್ತಲಿನಲ್ಲಿ ಅದು ನಿಮ್ಮ ಒಡ ಹುಟ್ಟಿದವ್ರು ಇರ್ಬೋದು, ಯಾರೇ ಇರ್ಬೋದು, ಅವನು ಸಹಿಸಲ್ಲ. ನೀವು ಚೆನ್ನಾಗಿದ್ದೀರಿ ಅಂದರೆ ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲೆ, ಇವನೇನೋ ಆಗ್ತಿದ್ದಾನೆ ಕಣೋ ಅಂತ ಗೊತ್ತಾದರೆ ಮುಗೀತು. ಇವತ್ತಿಗೂ ನೆನಪಿದೆ, ಇತ್ತೀಚೆಗೆ ಒಂದು ತಾಯಿ ಜೀವ ಆಸ್ಟ್ರೇಲಿಯಾದಿಂದ ಬರುತ್ತೆ, ಏನೂ ಹೇಳಿಲ್ಲ, ಕಾವೇರಿ ಪುಷ್ಕರ ನಾನಾ ಅಷ್ಟಿಷ್ಟು ಕಣ್ಣೀರು ನೋಡಲ್ಲ, ನಿನ್ನ ಮನೆಯವರು ನಿನ್ನನ್ನು ಬೀದಿಲಿ ನಿಲ್ಲಿಸ್ತಾರೆ, ಕನ್ಫರ್ಮ್ ಜಾಗ್ರತೆ ಅಂತ ನಡೆದು ಬಿಟ್ಟಿದೆ ಗುರುಗಳೇ ಅಂತ ಬಿಕ್ಕಿ ಬಿಕ್ಕಿ ಅಳಿಯುತ್ತೆ. ತಮಿಳ್ನಾಡಿನವರು ಕನ್ನಡದಲ್ಲಿ ಕರ್ನಾಟಕದಲ್ಲಿ ಸೆಟ್ಲ್ ಆಗಿರೋ ತಾಯಿ ಆಸ್ಟ್ರೇಲಿಯಾಗೆ ಹೋಗಿ ಸೆಟ್ಲ್ ಆಗ್ತಾರೆ. ಕನ್ನಡ ಅದ್ಭುತವಾಗಿ ಮಾತಾಡುತ್ತಾರೆ ತಾಯಿ. ಆಸ್ಟ್ರೇಲಿಯಿಂದ ಬರ್ತಾರೆ, ಎಲ್ಲ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಗೆಟ್ ಟುಗೆದರ್ ಆಗಾಗ ಅಮ್ಮ ಅಪ್ಪನಿಗೆ ಕಷ್ಟ ಅಲ್ವಾ, ಅಣ್ಣ ತಮ್ಮಂದರು ಇದ್ದಾರೆ ಅಂತ ಹೇಳಿ ಇರಲಿ ಅವರಿಗೆ ಅಂತ ಇಲ್ಲೇ ಮಲ್ಲೇಶ್ವರಂ 18th ಕ್ರಾಸಲ್ಲಿ ಒಂದು ಸೈಟ್ ತಗೋತಾರೆ. ತಗೊಂಡು ಮನೆ ಕಟ್ಟಿಸ್ತಾರೆ. ಅಲ್ಲಿ ಮನೆ ಕಟ್ಟಿಸ್ಲಿಕ್ಕೆ ಹೋದರೆ ಲೋನ್ ಸಿಗಲ್ಲ, ನೀವು NRI ಅಂತಾರೆ. ತಂದೆ ತಾಯಿ ಹೆಸರಲ್ಲಿ ಎಲ್ಲ ಫ್ರೆಂಡ್ಸು ರಿಲೇಟಿವ್ ಎಲ್ಲ ಹುಮ್ಮಸ್, ವಾವ್ ನೀನೇನು ಆಸ್ಟ್ರೇಲಿಯಾ ರಿಟರ್ನು ಸೂಪರ್ ಹಾಗೆ ಹೀಗೆ ಅಂತ ತಾಯಿ ಜೀವ ಬಿದ್ದುಬಿಡ್ತು. ಚಪ್ಪಾಳೆಗಳು ಜಾಸ್ತಿ ಆಯಿತು. ಕೆಲಸ ಮಾತನಾಡಬೇಕಿತ್ತು, ತನ್ನ ಬಗ್ಗೆ ಅಲ್ಲ, ತನ್ನವರೇ, ತನ್ನ ತಂದೆ ತಾಯಿ ಅಣ್ಣ ತಮ್ಮ ಅತ್ತಿಗೆ, ಓ ಎಲ್ಲ ವಿಜೃಂಭಣೆಯೇ. ಸೈಟ್ ತಗೊಂಡು ಮನೆ ಕಟ್ಟಿರೋದು ಏನು ಮಾಡಿದ್ದಾರೆ? ತಂದೆ ಹೆಸರಲ್ಲಿ ಮಾಡಿದ್ದಾರೆ. NRI ಅಲ್ವಾ, ಲೋನ್ ಆಗೋಲ್ಲ, ಇರಲಿ ಅಂತ ಹೇಳ್ಬಿಟ್ಟು. ಹೆಚ್ಚು ಕಡಿಮೆ ಇವತ್ತು ಅದೊಂದು 4ರಿಂದ 5 ಕೋಟಿ ವ್ಯಾಲ್ಯೂ ಆಫ್ ಪ್ರಾಪರ್ಟಿ. ಇವತ್ತಲ್ಲೊಂದು 15-20 ಸಾವಿರ ಓಡುತ್ತೆ ಮಲ್ಲೇಶ್ವರಂ 18th ಕ್ರಾಸಲ್ಲಿ. ಒಂದು 30-40 ಲೆಕ್ಕ ಹಾಕ್ಕೊಳ್ಳಿ, 1200 ಅಡಿ, 10,000 ಅಂದರೂ ಕೂಡ 1.2, 20,000 ಕಡಿಮೆ ಇಲ್ಲ. 2.4 ಕ್ರೋರ್ ಇನ್ನು ಕಟ್ಟಿರೋದು, ಅವ್ರು ಹಾಕಿರೋ ಇನ್ವೆಸ್ಟ್ಮೆಂಟ್ ಲೆಕ್ಕ ಹಾಕೊಳ್ಳಿ. ಚೆನ್ನಾಗೇ ಇದ್ದಾರೆ. ತಂದೆ ತೀರ್ಕೋತಾರೆ, ನೋಡಿ ಬುಗುಲೇಳುತ್ತೆ. ತಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೋತಾನೆ. ತಮ್ಮನ ಹೆಂಡತಿಗೆ ತುಂಬ ಚಿಕ್ಕ ಮಗು, ನಾನು ನೋಡ್ಕೋತೀನಮ್ಮ, ನೀನು ಯೋಚನೆ ಮಾಡಬೇಡಮ್ಮ, ನೀನು ಹೋಗಿ ಇನ್ನೊಂದು ಬದುಕು ಕಟ್ಕೊಮ್ಮ, ತುಂಬ ಚಿಕ್ಕ ಎಳೆ ಮಗು, ನಾನು ನನ್ನ ತಮ್ಮನ ಮಗುನ ನೋಡ್ಕೋತೀನಿ. ಆಕೆ ಕೇಸ್ ಹಾಕ್ತಾಳೆ, ನನಗೆ ಆಸ್ತಿಲಿ ಪಾಲಿದೆ ಅಂತ. ಇವ್ರಿಗೆ ಯಾರಿಗೂ ಇಲ್ಲ ಅಧಿಕಾರ. ತಾಯಿ ಕೇಸ್ ಹಾಕ್ತಾರೆ, ನನ್ನ ಗಂಡನ ಆಸ್ತಿನಲ್ಲಿ ನನಗೊಂದು ಪಾಲು ಬರಬೇಕು ಅಂತ. ಅಣ್ಣ ಸೀರಿಯಸ್ಸು, ಲಿವರು ಕಿಡ್ನಿ ಎಲ್ಲ ಹೋಗ್ಬಿಟ್ಟಿದೆ, ಅಡ್ಮಿಟ್ ಮಾಡಿ ಒಂದು 30-35 ಲಕ್ಷ ಖರ್ಚು ಮಾಡಿ ಉಳಿಸ್ಕೊಂಡು ಕರ್ಕೊಂಡು ಬಂದರೆ, ಏಯ್ ನನಗೂ ನಮ್ಮ ಅಪ್ಪನ ಆಸ್ತಿಲಿ ಪಾಲಿದೆ ಏನ್ರೋ, ಏಯ್ ನನ್ನ ಸೇವಿಂಗ್ಸ್ ಎಲ್ಲ ಸೇರಿಸಿ ನೀವೇ ಅಲ್ವೇನ್ರ ಅವತ್ತು ಪಾರ್ಟಿಗಳು ಮಾಡಿದ್ದು, ಏನು ಸಂಭ್ರಮ, ಹಬ್ಬಗಳು, ದೀಪಾವಳಿಗಳು, ಸಂಕ್ರಾಂತಿಗಳು, ಗೌರಿಗಳು ಎಲ್ಲ ನಡೆದಿದೆ, ಎಲ್ಲ ತಿಂದು ತೇಗಿ ಚಪ್ಪಾಳೆಗಳು, ಆನಂದ ಸಡಗರ, ನಮ್ಮಕ್ಕ ನಮ್ಮ ತಂಗಿ ನನ್ನ ಮಗಳು ಅಂತ ಖುದ್ದು ತಾಯಿ. ಅದೇ ಹೇಳಿದ್ನಲ್ಲ, ಮಸಾಲೆ ವಡೆ ಎಲ್ಲೋದ್ರೂ ಒಂದೇ ರುಚಿ, ಅದರಲ್ಲಿ ಬದಲಾವಣೆ ಆಗಲ್ಲ. ಆದರೆ ಮನುಷ್ಯನ ಮನಸ್ಸಿನ ರುಚಿ ಇದೆಯಲ್ಲ, ಯಾವಾಗ ವಿಕೃತಿ, ಅಮ್ಮ ರಾಮಚಂದ್ರ, ಅಯ್ಯೋ ರಾಮಚಂದ್ರ, ಅವನು ಯಾವಾಗ ಬದಲಾಗ್ತೇನೆ ಅದನ್ನು ನಾಳಿನ ಸಂಚಿಕೆನಲ್ಲಿ ಹೇಳ್ತೇನೆ. ಕಲಿಪುರುಷನ ಅವತಾರ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಶ್ಲೇಷಣೆ ಕೊಡ್ತೇನೆ. ಕಲಿಪುರುಷ ಈಗಲೇ ಬರೆದಿಟ್ಕೊಬಿಡ್ತಾನೆ. ಶನಿವಾರ ಅಲ್ವಾ, ಪುಣ್ಯಾತ್ಮ ಯಾವ ರೀತಿ ಬಂದಿದ್ದಾನೆ, ಇದ್ದಾನೆ, ಯಾಕೆ ನಮ್ಮಲ್ಲಿ ಇಷ್ಟು ಒಂದು ವಿಕೃತಿಯ ಭಾವ ಅನ್ನೋದನ್ನ ಆಗ್ಲೇ ತೋರಿಸ್ಕೊಟ್ಬಿಟ್ಟಿದ್ದಾನೆ ಕಲಿಪುರುಷ. ಕಲಿಯುಗದಲ್ಲಿ ಮನುಷ್ಯ ಹಿಂಗಿರ್ತಾನೆ ಅಂತ. ಬ್ರಹ್ಮದೇವನಲ್ಲ, ಮುಕ್ಕೋಟಿ ದೇವತೆಗಳು ಆ ಸ್ಥಬೆಲಿದ್ದವರು ಸ್ತಂಭೀಭೂತರಾದ್ರಂತೆ ಕಲಿಪುರುಷ ಬಂದಂತ ಆ ರೂಪವನ್ನು ನೋಡಿ ಅಬ್ಬ ರಾಮಚಂದ್ರ ಅಂತ. ಮನುಷ್ಯ ಅಷ್ಟು ವಿಕೃತಿ. ಬಿಕ್ಕಿ ಬಿಕ್ಕಿ ಅಳ್ತಾಳೆ ಮಕ್ಕಳೇ.
ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ ನಾದಿನಿ, ಆ ತಾಯಿ, ಅವೆಲ್ಲ ಗೊತ್ತಿಲ್ಲ. ಏನಮ್ಮ ಕಷ್ಟಕ್ಕಿರ್ಲಿ ಅಂತ ನಾನು ಸೇವಿಂಗ್ಸ್ ಎಲ್ಲ ತಗೊಬಂದು ಹಾಕಿ ನಾನು ಲೋನ್ ಇಲ್ಲ. ನಮ್ಮ ಕೆಲಸ ಮಾತನಾಡಬೇಕು ಮಕ್ಕಳು, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ದಯಮಾಡಿ ಹೇಳ್ತಾನೆ, ತಪಸ್ಸಿನ ಥರ ವಿಚಾರಿಸಿ ಕೇಳ್ಕೊಳ್ಳಿ, ನಿಮ್ಮ ಸಿದ್ಧತೆ ನೀವು ಮಾಡ್ಕೊಳ್ಳಿ. ಬಂದು ಹೊಡೆದ್ರೆ ಗ್ರೌಂಡ್ ಹೊರಗಡೆ ಇರಬೇಕು, ಮಾಡಿ ನೋಡ್ಕೊಳ್ಳಿ. ಆದರೆ ನಿಮ್ಮ ಗೆಲುವು ನೀವು ಒಬ್ಬರೇ ಆಚರಿಸ್ಬೇಕು, ಪದಕ ನೀವೇ ಹಾಕ್ಕೋಬೇಕು. ನೋಡಿ, ಈ ಥರ ವೇದಿಕೆಗೆ ಇನ್ಯಾರೋ ಬಂದು ಕೂತ್ಕೋತಾರೆ, ಇನ್ಯಾರೋ ಬಂದು ತಗೋತಾರೆ. ಅನುಭವಿಸಲಾರಿರಿ, ಬಿಡಲಾರಿರಿ, ಇರಲಾರಿರಿ. ಈ ರೀತಿಯ ಒಂದು ಸ್ಥಾಯಿ ಎಚ್ಚರಿಕೆ. ಅಲ್ಲೊಂದು ಡಾಕ್ಯುಮೆಂಟ್ ಮೊದಲೇ ಒಂದು ಪುಟ್ಟದಾಗಿ ಎಲ್ಲರ ಹತ್ರ ಇರ್ಲಿ ಬಿಡಕ್ಕ, ಇರ್ಲಿ ಬಿಡೋ ಅಂತೆಲ್ಲ ಹೇಳ್ದವ್ರು ಇವತ್ತು ಚಪ್ಪಾಳೆ ತಡೆದವ್ರು. ಏನು ಹಬ್ಬಗಳು ಕರೆಸೋದು, ಆ ಸದ್ದುಗಳು, ಆರ್ಭಟಗಳು, ಆನಂದಗಳು, ಫಂಕ್ಷನ್ಗಳು, ಪಾರ್ಟಿಗಳು, ಭೋಜನಗಳು, ಇವತ್ತಾರೂ ಇಲ್ಲ. ಆಕೆ ಬಂದರೆ ಮನೆಯಲ್ಲಿರೋಕೆ ಬಿಡುತ್ತಿಲ್ಲ, ತನ್ನ ಮನೆಯಲ್ಲಿ ಇರಲು ಬಿಡುತ್ತಿಲ್ಲ. ಜಾಗ್ರತೆ, ಜಾಗ್ರತೆ. ನಿಮ್ಗೆಲ್ಲು ಹೆಂಗಿರ್ಬೇಕು ಅಂದರೆ ಜೇಮ್ಸ್ ಕ್ಯಾಮ್ರೂನ್ ಥರ ಆ ಒಂದು ತಪಸ್ಸಿನ ಥರ ಇರಬೇಕು, ಅವತಾರ ಥರ ಇರಬೇಕು, ಕೆಲಸ ಮಾತನಾಡಬೇಕು. ಈ ಥರ ವ್ಯಕ್ತಿಗಳನ್ನು ನಂಬ್ಕೊಂಡು ಈ ಥರ ಬೂಟಾಟಿಕೆ ಮಾಡಿಕೊಂಡ್ರೆ ಹೀಗೆ ನಿಮ್ಮನ್ನ ಮೇಲೆ ಕಟ್ಟಕ್ಕೇರಿಸಿ ತಳ್ಳಿಬಿಡುತ್ತಾರೆ. ಎಚ್ಚರಿಕೆ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.